ಶ್ರೀ ಗುರುಭ್ಯೋ ನಮಃ. ನಿಮಗೆಲ್ಲ ನಿಮ್ಮ ಪ್ರೀತಿಯ ಪುರೋಹಿತರಾಗಿರ್ತಕ್ಕಂತಹ ದಯಾನಂದ ಶರ್ಮ ಮಾಡುವಂತಹ ಅನಂತ ಪ್ರಣಾಮಗಳು. ಈ ದಿವಸದ ವಿಷಯ ಕೃಷ್ಣ ಜನ್ಮಾಷ್ಟಮಿಯ ವಿಷಯ. ನಿಮಗೆಲ್ಲ ಈ ವಿಷಯ ಇಷ್ಟವಾಗಿದ್ದರೆ ನನ್ನ shining Sharma and Sharma ಎಂಬತಕ್ಕಂತಹ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಬಟನನ್ನು ಒತ್ತಿ ಅಂತಕ್ಕಂತಹದ್ದಾಗಿ ಹೇಳ್ತಾ ಈ ದಿವಸ ವಿಷಯವನ್ನು ಪ್ರಾರಂಭ ಮಾಡೋಣ. ನೋಡಿ, ಕೃಷ್ಣ ಜನ್ಮಾಷ್ಟಮಿ ಯಾವಾಗಲೂ ಕೂಡ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ದಿವಸ ಬರ್ತದೆ. ಆ ದಿವಸ ಕೃಷ್ಣನ ಜನನವಾದಂತಹ ಕಾಲ. ಆ ಒಂದು ವಸುದೇವನ ಅಂಶ ಸಂಭೂತನಾಗಿರ್ತಕ್ಕಂತಹ ಆ ಕೃಷ್ಣ ದೇವಕಿಯ ಗರ್ಭದಲ್ಲಿ ಜನ್ಮವನ್ನು ತಾಳ್ತಾನೆ. ಆ ಒಂದು ಕೃಷ್ಣ ಯಾರು ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ದಶಾವತಾರಗಳಲ್ಲಿ ಒಂದಾಗಿರ್ತಕ್ಕಂತಹ ಆ ವಿಷ್ಣುವಿನ ಅಂಶವೇ ಶ್ರೀಕೃಷ್ಣನಾಗಿ ಜನ್ಮವನ್ನು ತಾಳ್ತಾನೆ. ಅದಕ್ಕೆ ಆ ಕೃಷ್ಣನಿಗೆ ಜಗದ್ಗುರು ಅಂತ ಕರೀತಾ ಇದ್ದಾರೆ. ಅವನು ಗೀತೋಪದೇಶವನ್ನು ಮಾಡಿ ಎಲ್ಲ ಧರ್ಮವನ್ನು ಉಳಿಸ್ಲಿಕ್ಕೆ ಏನೆಲ್ಲವನ್ನು ಮಾಡಬೇಕು ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾನೆ. ಆದ ಕಾರಣ ಈ ಈ ಬಾರಿ ಕೃಷ್ಣ ಜನ್ಮಾಷ್ಟಮಿ ಬರ್ತಾ ಇದೆ. ನಾವು ನೀವೆಲ್ಲರೂ ಕೂಡ್ಕೊಂಡು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ಮಾಡೋಣ. ನೋಡಿ, ಕೃಷ್ಣ ಜನ್ಮಾಷ್ಟಮಿ ಈ ಬಾರಿ ಪ್ರಾತಃ ಕಾಲದಲ್ಲಿ ಆಚರಣೆಯನ್ನು ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಿಂದ ಹಿಡಿದು ನಂತರ ಸರಿಸುಮಾರು ಒಂಬತ್ತು ಗಂಟೆಯವರೆಗೆ ಸಮಯ ಚೆನ್ನಾಗಿದೆ. ಎಲ್ಲರೂ ಕೂಡ ಆ ಸಮಯದಲ್ಲಿ ಕೃಷ್ಣನನ್ನು ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿ ಆ ಜಗದ್ಗುರುವಾಗಿರ್ತಕ್ಕಂತಹ ಕೃಷ್ಣನ ಕೃಪೆಗೆ ಪಾತ್ರರಾಗಬೇಕು. ಯಾವ ರೀತಿಯಲ್ಲಿ ಆ ಕೃಷ್ಣನ ಪ್ರತಿಮೆ ಇರಬೇಕು ಅಂತ ಹೇಳಿದ್ರೆ, ನಾವೆಲ್ಲ ಒಂದು ಕೃಷ್ಣ ಪ್ರತಿಮೆಯನ್ನು ಇಟ್ಕೊಂಡು ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಆದರೆ ನಿಜವಾಗಿ ಕೃಷ್ಣನ ಒಂದು ಪ್ರತಿಮೆ ಯಾವ ರೀತಿಯಲ್ಲಿ ಇರಬೇಕು ಅಂತ ಹೇಳಿದ್ರೆ, ದೇವಕಿ ಮಲಗಿರುವ ಹಾಗೆ, ಕೃಷ್ಣ ಸ್ತನ್ಯಪಾನವನ್ನು ಹಾಲು ಕುಡಿಯುತ್ತಿರುವ ಹಾಗೆ ಆ ಕೃಷ್ಣನ ಪ್ರತಿಮೆ ಇರಬೇಕು. ಅದನ್ನು ಇಟ್ಟು ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ಭವಿಷ್ಯೋತ್ತರ ಪುರಾಣಾಂತರ್ಗತವಾಗಿರ್ತಕ್ಕಂತಹ ಆ ಒಂದು ವ್ರತಕಥೆಯಲ್ಲಿ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಆ ಚಿತ್ರಪಟವನ್ನು ನಿರ್ಮಾಣ ಮಾಡಿಕೊಂಡು ನಾವು ವ್ರತವನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ಆ ಕೃಷ್ಣನಿಗೆ ನೈವೇದ್ಯಗಳನ್ನು ಹೇಳಿದ್ದಾರೆ. ಏನೇನು ನೈವೇದ್ಯಗಳು ಅಂತ ಹೇಳಿದರೆ, ಚಕ್ಕುಲಿ, ಕೋಡುಬಳೆ ಮತ್ತು ಲಡ್ಡು ಉಂಡೆ ಮತ್ತು ಪಾಯಸ, ಈ ರೀತಿಯಾಗಿರ್ತಕ್ಕಂತಹ ಭಕ್ಷ್ಯಗಳ ಜೊತೆಯಲ್ಲಿ ಕೃಷ್ಣನಿಗೆ ಅತ್ಯಂತ ಪ್ರಿಯ ಪಾತ್ರವಾಗಿರ್ತಕ್ಕಂತಹ ನವನೀತವನ್ನು ಅಂತ ಅಂದರೆ ಬೆಣ್ಣೆಯನ್ನು ಇಟ್ಟು ಆ ಕೃಷ್ಣನಿಗೆ ನೈವೇದ್ಯವನ್ನು ಮಾಡಿ ನಿಮ್ಮೆಲ್ಲರ ಮನೋಭೀಷ್ಟಗಳು ಸಿದ್ಧಿಯಾಗುತ್ತೆ ಅಂತಕ್ಕಂತಹದ್ದಾಗಿ ವ್ರತವನ್ನು ಎಲ್ಲರೂ ಕೂಡ ಅತ್ಯಂತ ನಿಷ್ಠೆಯಿಂದ ಆಚರಣೆಯನ್ನು ಮಾಡೋಣ. ಎಲ್ಲರಿಗೂ ಶುಭವಾಗಲಿ. ನಿಮಗೆ ಈ ವಿಷಯ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ shining Sharma and Sharma YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಬೆಲ್ ಬಟನ್ನ ಒತ್ತಿ ಅಂತಕ್ಕಂತಹದ್ದಾಗಿ ಹೇಳ್ತಾ ಈ ವಿಷಯವನ್ನು ಸಣ್ಣ ಸಂಚಿಕೆಯನ್ನು ಮುಗಿಸ್ತೇನೆ. ಶುಭವಾಗಲಿ.